ರಂಗಯ್ಯನಿಗೆ ಪ್ರಜ್ಞೆ ಬರುವಾಗ ತುಂಬಾ ಸಮಯ ಆಗಿತ್ತು. ಪ್ರಜ್ಞೆಯಿಂದ ಎದ್ದು ನೋಡುವಾಗ ತನ್ನ ಇಬ್ಬರು ಹೆಣ್ಣು ಮಕ್ಕಳಾದ ವೆಣ್ಣಿಲ, ಹಾಸಿನಿ ಮುಂದೆ ನಿಂತಿದ್ರು. ತನ್ನ ತಂದೆಯನ್ನು ನೋಡಿ ವೆಣ್ಣಿಲ, ಹಾಸಿನಿ ಅಳ್ತಾ ಇದ್ರು. ದುಃಖ ಪಡ್ಬೇಡಿ ಅಮ್ಮ, ದುಃಖ ಪಡ್ಬೇಡಿ. ಸಣ್ಣ ವಯಸ್ಸಿನಿಂದ ತಾಯಿ ಇಲ್ಲ ಅಂತ ನಿಮ್ಮನ್ನ ಪ್ರೀತಿಯಿಂದ ನೋಡ್ಕೊಂಡೆ. ಕಷ್ಟಪಟ್ಟು ವ್ಯವಸಾಯ ಮಾಡಿ ನಿಮ್ಮನ್ನು ಬೆಳೆಸಿದ್ದೀನಿ. ಇವಾಗ ಇನ್ನೂ ನಿಮ್ಮನ್ನು ಕಾಪಾಡಬೇಕು ಅಂದಾಗ ನನಗೆ ಪಕ್ಷಪಾತ ಬಂದು ಕೈಕಾಲು ಬರದೆ ಮಲಗಿದಲ್ಲೇ ಮಲಗಿದ್ದೀನಿ. ಇವಾಗ ನಿಮ್ಮನ್ನು ಮದುವೆ ಮಾಡಿಕೊಡುವ ಸಮಯ ಬಂತು. ಆದರೆ ಆ ಜವಾಬ್ದಾರಿಯನ್ನು ಮಾಡಲು ಸಾಧ್ಯವಾಗದೆ ಮಲಗಿದಲ್ಲೇ ಮಲಗಿ ನಿಮಗೇನೆ ಭಾರವಾಗಿದ್ದೀನಿ. ಹಾಗೆ ಹೇಳಿ ರಂಗಯ್ಯ ದುಃಖ ಪಡ್ತಾ ಇರುವಾಗ ವೆಣ್ಣಿಲ, ಹಾಸಿನಿ ತಂದೆಯನ್ನು ಸಮಾಧಾನ ಮಾಡಿದ್ರು. ರಂಗಯ್ಯನ ಪರಿಸ್ಥಿತಿ ನೋಡಿ ದುಃಖಪಟ್ರು. ಅಪ್ಪ, ದುಃಖ ಪಡ್ಬೇಡಿ ಅಪ್ಪ, ದುಃಖ ಪಡ್ಬೇಡಿ. ನಾಳೆಯಿಂದ ನಾವೇ ಹೊಲದ ಕೆಲ್ಸನ ನೋಡ್ಕೊಂಡು ನಿಮ್ನ ಚೆನ್ನಾಗಿ ನೋಡ್ಕೋತೀವಿ. ಹೌದಪ್ಪ, ಅಕ್ಕ ಹೇಳುವ ಹಾಗೆ ಹೊಲದಲ್ಲಿ ನಾಳೆಯಿಂದ ನಾವೇ ಕಷ್ಟಪಟ್ಟು ಕೆಲಸ ಮಾಡಿ ನಿಮ್ನ ನೋಡ್ಕೋತೀವಿ. ಹೀಗೆ ವೆಣ್ಣಿಲ, ಹಾಸಿನಿ ಮಾತಾಡ್ತಾ ಇರುವಾಗ ಜೋರಾಗಿ ಮಳೆ ಬರ್ತಾ ಇತ್ತು. ಆ ಮಳೆಯನ್ನು ನೋಡಿ ರಂಗಯ್ಯ ಬೇಜಾರ್ ಮಾಡ್ತಿದ್ರು. ಮುಗೀತಮ್ಮ, ಮುಗೀತು, ನಮ್ ಜೀವನ ಇಷ್ಟಕ್ಕೆ ಮುಗ್ದೋಯ್ತು. ಆ ದೇವರು ಯಾಕೆ ನಮ್ಮ ಮೇಲೆ ಕರುಣೆ ಇಲ್ಲದೆ ನಮಗೆ ಇಷ್ಟೊಂದು ಕಷ್ಟ ಕೊಡ್ತಾ ಇದ್ದಾನೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನನಗೆ ಕೈಕಾಲು ಬರದಿರುವ ಈ ಪರಿಸ್ಥಿತಿಯಲ್ಲಿ ನಮ್ಮ ಬೆಳೆಯೆಲ್ಲ ನಾಶ ಆಗ್ತಾ ಇದೆ. ಬರುವಂತಹ ಮಳೆಯಲ್ಲಿ ಎಲ್ಲ ಕೊಚ್ಚಿ ಹೋಗುತ್ತೆ. ಅಪ್ಪ, ಬೇಡಪ್ಪ, ಆ ರೀತಿ ದುಃಖಪಟ್ಟು ಅಳ್ಬೇಡಿ, ಬೇಡ. ಕಷ್ಟ ಬಂದಾಗ ದುಃಖ ಪಡಬಾರ್ದು ಅಂತ ನೀವೇ ತಾನೇ ಹೇಳಿಕೊಟ್ಟಿದ್ದೀರಾ. ಅಮ್ಮ ವೆಣ್ಣಿಲ, ಹಾಸಿನಿ, ಈ ಮಳೆ ನಮ್ಮ ಹೊಲದಲ್ಲಿ ನೀರು ನಿಲ್ಲದ ಹಾಗೆ ನೀವೇ ನೋಡ್ಕೋಬೇಕು. ಹೋಗಿ ಅಮ್ಮ, ನಮ್ಮ ಬೆಳೆಯೆಲ್ಲ ನಾಶ ಆಗುತ್ತೆ. ತಂದೆಯ ಮಾತು ಕೇಳಿ ವೆಣ್ಣಿಲ, ಹಾಸಿನಿ ಹೊಲಕ್ಕೆ ಹೊರಟು ಹೋದ್ರು. ಅವರು ಹೋಗುವ ಸಮಯಷ್ಟಕ್ಕೆ ನೀರಲ್ಲಿ ಸಂಪೂರ್ಣವಾಗಿ ಹೊಲ ಕೂಡ ಮುಳುಗಿ ಹೋಗಿತ್ತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಅಲ್ಲಲ್ಲಿ ಚರಂಡಿಯನ್ನು ತೆಗಿತಾ ಇದ್ರು. ಹಾಗೆ ಕಾಲುವೆಯನ್ನು ತೆಗೆದಾಗ ಹೊಲದಲ್ಲಿ ತುಂಬಿದ್ದಂತಹ ನೀರೆಲ್ಲ ಹೊರಗಡೆ ಉಕ್ಕಿ ಹರಿದು ಹೋಯಿತು. ಅಕ್ಕ, ಇನ್ಮುಂದೆ ನಮ್ಮ ಹೊಲ ನಾಶ ಆಗುತ್ತೆ ಅಂತ ನಾವು ಆಲೋಚನೆ ಮಾಡೋದ್ ಬೇಡ. ಇನ್ಮುಂದೆ ನಮ್ಮ ಹೊಲಕ್ಕೆ ಏನೂ ಆಗಲ್ಲ, ನೀರೆಲ್ಲ ಹೊರಗಡೆ ಹೋಗ್ತಿದೆ ಅಲ್ವಾ? ಅಯ್ಯೋ, ಏನಿದು, ಈ ಮಳೆ ನಿಲ್ತಾನೇ ಇಲ್ಲ. ಮಳೆ ಜಾಸ್ತಿ ಆಗ್ತಾ ಇದ್ದಂಗೆ ನೀರು ಇನ್ನಷ್ಟು ಜಾಸ್ತಿ ಆಗ್ತಾ ಇದೆ. ನಮ್ಮ ಹೊಲ ಮಾತ್ರ ಅಲ್ಲ, ಅಕ್ಕಪಕ್ಕ ಇರುವ ಎಲ್ಲ ಹೊಲಗಳು ಕೂಡ ನೀರಲ್ಲಿ ಮುಳುಗಿ ಹೋಗ್ತಾ ಇದೆ. ಹೌದಕ್ಕ, ಏನಕ್ಕ ಈ ಮಳೆ ಈ ರೀತಿ ಆಟಾಡಿಸ್ತಿದೆ? ಬಾ, ಮಳೆ ಬೇರೆ ಜಾಸ್ತಿ ಆಗ್ತಾ ಇದೆ. ಅಪ್ಪ ಬೇರೆ ಮನೇಲಿ ಒಬ್ರೇ ಇದ್ದಾರೆ. ಈ ಮಳೆಗೆ ಏನ್ ಮಾಡ್ತಿದ್ದಾರೋ ಏನೋ. ನಮ್ಮ ಮನೆ ಬೇರೆ ಹಳೆಯ ಮನೆ, ಈ ಮಳೆಗೆ ಏನಾಗ್ಬೋದೋ ಭಯ ಆಗ್ತಿದೆ. ಹೀಗೆ ವೆಣ್ಣಿಲ, ಹಾಸಿನಿ ಮನೆಗೆ ಹೋಗ್ತಾ ಇದ್ದಂಗೆ ಪ್ರವಾಹ ಕೂಡ ಜಾಸ್ತಿ ಆಯಿತು. ಗುಡುಗು ಮಿಂಚಿನ ಮಳೆ ಬರ್ತಾ ಇತ್ತು. ಆಗ ಆ ನೀರಲ್ಲಿ ಒಂದು ಕೊಡೆ ಕೊಚ್ಚಿಕೊಂಡು ಬರುವುದನ್ನು ವೆಣ್ಣಿಲ, ಹಾಸಿನಿ ನೋಡಿದ್ರು.
ಹಾಸಿನಿ, ಅಲ್ ನೋಡು ಕೊಡೆ, ಅದ್ ನೋಡು, ಸ್ವಲ್ಪ ಹೊಸದಾಗಿ ಕಾಣಿಸ್ತಾ ಇದೆ ಅಲ್ವಾ? ಹೌದಕ್ಕ, ಯಾರಾದ್ರೂ ಕೆಳಗೆ ಬೀಳಿಸಿ ಹೋಗಿರ್ಬೋದು. ಈ ಕೊಡೆ ತುಂಬಾ ದೂರದಿಂದ ಕೊಚ್ಚಿಕೊಂಡು ಬರ್ತಾ ಇದೆ ಅನ್ಸುತ್ತೆ. ತುಂಬಾ ಸಮಯದಿಂದ ಮಳೆ ಬರ್ತಾ ಇದೆ ಅಲ್ವಾ, ಯಾರ್ ಕೈಯಿಂದಾದ್ರೂ ಬಿದ್ದೋಗಿರ್ಬೋದು. ಅಕ್ಕ, ನನಗೂ ಕೂಡ ಹಾಗೆ ಅನ್ಸ್ತಾ ಇದೆ. ಸರಿ, ಆ ಕೊಡೆ ತಗೋ, ಮನೆಗೆ ಹೊರಡೋಣ. ಹೀಗೆ ಅಕ್ಕ ತಂಗಿಯರಿಬ್ಬರು ಆ ಕೊಡೆಯನ್ನು ಬಿಡಿಸಿದ್ರು. ಆ ಕೊಡೆಯನ್ನು ಬಿಡಿಸಿದ ತಕ್ಷಣ ಆ ಕೊಡೆ ಇರುವ ಸ್ಥಳದಲ್ಲಿ ಮಳೆ ಮಾತ್ರವಲ್ಲದೆ ಕೆಳಗೆ ಹರಿತಾ ಇದ್ದ ಪ್ರವಾಹ ಕೂಡ ದಾರಿ ಬಿಟ್ಟು ಕೊಟ್ಟಿತ್ತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ಆಶ್ಚರ್ಯಪಟ್ರು. ಅದರಲ್ಲೂ ಹಾಸಿನಿ ಮಾತ್ರ ಇನ್ನಷ್ಟು ಆಶ್ಚರ್ಯಪಟ್ಲು. ವಾರೇ ವಾ ಅಕ್ಕ, ನೋಡ್ದ ಎಷ್ಟೊಂದು ಆಶ್ಚರ್ಯವಾಗಿದೆ ಅಂತ. ಈ ಕೊಡೆ ಇರುವ ಸ್ಥಳದಲ್ಲಿ ಮಳೆ ನೀರು ನಮ್ಮ ಹತ್ರನೇ ಬರ್ತಾ ಇಲ್ಲ. ಹೌದೇ, ನನಗೂ ಕೂಡ ಆಶ್ಚರ್ಯ ಆಗ್ತಾ ಇದೆ. ಇರು, ಒಂದ್ಸಲ ಕೊಡೆನ ಆ ಕಡೆ ಮಾಡು. ಹೀಗೆ ವೆಣ್ಣಿಲಾ ಕೊಡೆಯನ್ನು ಸ್ವಲ್ಪ ಆ ಕಡೆ ಮಾಡಿದ್ಲು. ಆದ್ರೂ ಕೊಡೆ ಎಲ್ಲೆಲ್ಲಿಗಿರುತ್ತೋ ಅಲ್ಲೆಲ್ಲ ನೀರಿನ ಪ್ರವಾಹ, ಮಳೆ ಏನೂ ಇರ್ಲಿಲ್ಲ. ಅದನ್ನು ನೋಡಿ ಅಕ್ಕ ತಂಗಿಯರು ಇನ್ನಷ್ಟು ಆಶ್ಚರ್ಯಪಟ್ರು. ಅಕ್ಕ ತಂಗಿಯರಿಬ್ಬರು ಆ ಕೊಡೆಯನ್ನು ನೋಡಿ ಇನ್ನಷ್ಟು ಆಶ್ಚರ್ಯಪಡುತ್ತಾ, ತಂಗಿ, ಈ ಕೊಡೆ ಸಾಧಾರಣವಾದ ಕೊಡೆ ಅಲ್ಲ ಕಣೆ, ಇದಕ್ಕೆ ತುಂಬಾ ಶಕ್ತಿ ಇದೆ. ಹೌದಕ್ಕ, ಹಾಗೆ ಅನ್ಸುತ್ತೆ. ಇದನ್ನ ನೋಡಿದ್ರೆ ಏನೋ ಮಂತ್ರದ ಕೊಡೆ ಹಾಗೆ ಅನ್ಸುತ್ತೆ. ಹೌದು ಕಣೆ, ನಿಜವಾಗ್ಲೂ ಇದು ಮಂತ್ರದ ಕೊಡೆನೇ ಆಗಿರ್ಬೇಕು. ಇದಿರುವ ಜಾಗದಲ್ಲಿ ನೀರೇ ಬರೋದಿಲ್ಲ. ಈ ಕೊಡೆ ಇದ್ರೆ ಯಾರ ಹತ್ರನೂ ಮಳೆ ನೀರು ಬರಲ್ಲ. ಅಲ್ಲಿ ನೋಡು, ಮಳೆ ಕೂಡ ದೂರ ದೂರ ಆಗ್ತಾ ಇದೆ ನೋಡು. ಈ ಕೊಡೆಗೆ ಪವರ್ ಇದೆ, ಇದು ಮಾಯದ ಕೊಡೆ ಅಂತ ಯಾರಿಗೂ ಹೇಳದ್ ಬೇಡ. ಸರಿ ಅಕ್ಕ, ಸರಿ ಬಾ, ಮನೆಗೆ ಹೋಗೋಣ. ಹೌದು ಕಣೆ, ಅಪ್ಪ ಬೇರೆ ಒಬ್ರೇ ಇದ್ದಾರೆ, ಏನಾದ್ರೂ ಏನೋ. ಹಾಗೆ ಅಂತ ಕೊಡೆಯನ್ನು ತೆಗೆದುಕೊಂಡು ಅಕ್ಕ ತಂಗಿಯರಿಬ್ಬರು ಮನೆಗೆ ಬಂದ್ರು. ಅಷ್ಟರಲ್ಲಿ ಪ್ರವಾಹದಲ್ಲಿ ಅವರ ಮನೆಯೊಳಗೆ ನೀರು ಬಂದು ಅವರ ತಂದೆ ನೀರಲ್ಲಿ ಮುಳುಗಿ ಹೋಗುವ ಪರಿಸ್ಥಿತಿಯಲ್ಲಿದ್ದ. ಅಮ್ಮ ವೆಣ್ಣಿಲಾ, ಹಾಸಿನಿ, ಬೇಗ ಬನ್ನಿ ಅಮ್ಮ, ಬೇಗ ಬನ್ನಿ, ನೀರಲ್ಲಿ ಕೊಚ್ಚಿಕೊಂಡು ಹೋಗುವ ಪರಿಸ್ಥಿತಿಯಲ್ಲಿದ್ದೀನಿ. ಅಪ್ಪ, ನಾವು ಬಂದಾಯ್ತು, ಭಯಪಡ್ಬೇಡಿ. ಅಕ್ಕ, ತಂದೆನ ಕೊಡೆಯ ಕೆಳಗೆ ಕರ್ಕೊಂಬ ಅಕ್ಕ, ಹತ್ರ ಬಾ. ಸರಿ ಸರಿ, ನೀ ಕೊಡೆನ ಹುಷಾರಾಗಿ ಇಟ್ಕೋ. ಹಾಗೆ ವೆಣ್ಣಿಲಾ ಹೇಳಿದಾಗ ಹಾಸಿನಿಯ ಕೊಡೆಯನ್ನು ಭದ್ರವಾಗಿ ಹಿಡಿದುಕೊಂಡ್ಲು. ವೆಣ್ಣಿಲಾ ತಂದೆಯನ್ನು ಆ ಕೊಡೆಯ ಕೆಳಗೆ ಕೂರ್ಸಿದ್ಲು. ಕೊಡೆಯ ಕೆಳಗೆ ಕೂತಿದ್ದ ರಂಗಯ್ಯ ಕೂಡ ಕೊಡೆಯನ್ನು ನೋಡಿ ಆಶ್ಚರ್ಯಪಟ್ಟ. ಅದುವರೆಗೂ ಪ್ರವಾಹದಿಂದ ಉಕ್ಕಿ ಹರಿತಾ ಇದ್ದ ನೀರು ಸ್ವಲ್ಪ ಆ ಕಡೆ ಹೋಯಿತು. ಕೊಡೆಯ ಕೆಳಗೆ ಎಲ್ಲವೂ ಶುದ್ಧವಾಗಿತ್ತು. ಅದನ್ನು ನೋಡಿ ರಂಗಯ್ಯ, ಏನಮ್ಮ ಇದು, ಈ ಕೊಡೆ ಮಂತ್ರದ ಕೊಡೆಯ ಹಾಗೆ ಅನ್ಸುತ್ತೆ. ಈ ಕೊಡೆ ನಿಮ್ಗೆ ಎಲ್ಲಿಂದಮ್ಮ ಸಿಕ್ತು? ವೆಣ್ಣಿಲಾ ಹಾಸಿನಿ ಕೊಡೆ ಬಗ್ಗೆ ಹೇಳುವಾಗ ರಂಗ ಕೂಡ ಆಶ್ಚರ್ಯಪಟ್ಟ. ಆ ವಿಷಯ ಗೊತ್ತಾಗಿ ರಂಗಯ್ಯ ಸಂತೋಷಪಟ್ಟ. ಮಳೆ ಇನ್ನಷ್ಟು ಜಾಸ್ತಿ ಆಗ್ತಾ ಹೋಯಿತು. ಈ ಮಳೆನ ನೋಡಿದ್ರೆ ಸಾಧಾರಣವಾದ ಮಳೆ ಹಾಗೆ ಕಾಣಿಸ್ತಾ ಇಲ್ಲ, ದೊಡ್ಡ ಘೋರ ನಡೆಯುವ ಹಾಗಿದೆ. ನಾಳೆ ಇದೇ ಸಮಯಕ್ಕೆ ಹೀಗೇನೆ ಸುರಿತಾ ಇದ್ರೆ ಈ ಊರೇ ಇಲ್ಲದಿರುವ ಪರಿಸ್ಥಿತಿ ಕೂಡ ಬರ್ಬೋದು. ಅಪ್ಪ, ನೀವು ಚಿಂತೆ ಮಾಡ್ಬೇಡಿ, ಹಾಗೆಲ್ಲ ನಡೆಯಲ್ಲ.
ಹೌದಪ್ಪ, ನಾವು ಊರಿನ ಜನನ ಕಾಪಾಡ್ತೀವಿ. ನೀವು ಏನಮ್ಮ ಮಾಡ್ತೀರಾ? ಇಷ್ಟು ಜೋರಾಗಿ ಮಳೆ ಬರುವಾಗ ನಿಮ್ಮಿಂದ ಏನು ಮಾಡಲು ಸಾಧ್ಯ? ಅಪ್ಪ, ನಾವೇನು ಮಾಡೋದಿಲ್ಲ. ಈ ಮಾಯದ ಕೊಡೆ ಇದೆಯಲ್ಲ, ಇದೇ ನಮ್ಮ ಊರಿನ ಜನರನ್ನ ಕಾಪಾಡುತ್ತೆ. ಹೀಗೆ ವೆಣ್ಣಿಲ ಹಾಸಿನಿ ಊರೊಳಗೆ ಹೋಗಿ ಮಳೆ ನೀರಲ್ಲಿ ಕೊಚ್ಚಿಕೊಂಡು ಹೋಗ್ತಾ ಇರುವಂತಹ ಜನರನ್ನು ಕಾಪಾಡಿದ್ರು. ಅಂದರೆ ಆ ಜನರನ್ನು ಕರೆದುಕೊಂಡು ಬಂದು ಕೊಡೆಯ ಮಧ್ಯದಲ್ಲಿ ನಿಲ್ಲಿಸಿದ್ರು. ಊರಿನ ಜನರ ಪ್ರಾಣವನ್ನು ಕಾಪಾಡಿದ್ದಕ್ಕೆ ಊರಿನ ಜನರು ವೆಣ್ಣಿಲ ಹಾಸಿನಿಗೆ ಧನ್ಯವಾದ ಹೇಳಿದ್ರು. ರಂಗಯ್ಯ ತನ್ನ ಮಕ್ಕಳನ್ನು ನೋಡಿ ಹೆಮ್ಮೆ ಪಟ್ಟ. ನಿಮ್ಮನ್ನ ನೋಡಿದ್ರೆ ತುಂಬಾನೇ ಸಂತೋಷ ಆಗ್ತಾ ಇದೆ. ನೀವು ಮಾಡಿರುವ ಕೆಲಸ ಕಾರ್ಯ ಸಾಧಾರಣವಾದ ವಿಷಯವಲ್ಲ. ಊರಿನ ಜನರ ಪ್ರಾಣವನ್ನು ಕಾಪಾಡಿದ್ದೀರಾ. ನಿಮಗೆ ಎಲ್ಲರ ಪರವಾಗಿ ನಾನು ಕೂಡ ಧನ್ಯವಾದ ಹೇಳ್ತೀನಿ. ಹೀಗೆ ರಂಗಯ್ಯ ಹೇಳಿದಾಗ ಊರಿನ ದೊಡ್ಡ ಮನುಷ್ಯನಾದ ಗಂಗಾಧರ ಊರಿನ ಜನರನ್ನು ಉದ್ದೇಶಿಸಿ ಮಾತನಾಡಿದ್ರು. ಹೀಗೆ ನಡೆಯುವುದು ತುಂಬಾ ದುರದೃಷ್ಟವಂತ. ವೆಣ್ಣಿಲ ಹಾಸಿನಿ ಇದ್ದ ಕಾರಣ ಈ ಊರಿನ ಜನರನ್ನು ಈ ಪ್ರವಾಹದಿಂದ ಕಾಪಾಡಿದ್ದಾರೆ. ಈ ಮಂತ್ರದ ಕೊಡೆಯ ನಡುವೆ ಮಳೆ ಕಡಿಮೆಯಾಗಿ ಪ್ರವಾಹ ಕಡಿಮೆಯಾಗುವ ತನಕ ನಾವೆಲ್ಲರೂ ಈ ಕೊಡೆಯ ಕೆಳಗೇನೆ ಇರೋಣ. ಎಲ್ಲರೂ ನಂಬಿಕೆಯಿಂದ ಇರಿ. ನಾವೆಲ್ಲರೂ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಈ ಕೊಡೆಯ ಕೆಳಗೇನೆ ನಾವೆಲ್ಲರೂ ಅಡಿಗೆ ಮಾಡ್ಕೊಂಡು ತಿನ್ನೋಣ. ಹೌದು, ಈ ಕೊಡೆ ಇರುವಾಗ ಯಾರಿಗೂ ಯಾವ ಚಿಂತೆನೂ ಇಲ್ಲ. ಈ ಕೊಡೆಯ ಕೆಳಗೇನೆ ಅಡುಗೆಯನ್ನು ಮಾಡಿಕೊಂಡು ಸಂತೋಷವಾಗಿ ಊಟ ಮಾಡೋಣ. ಹಾಗೆ ಹೇಳಿ ಕೊಡೆಯ ಕೆಳಗೆ ಅಡುಗೆ ಮಾಡಲಾರಂಭಿಸಿದ್ರು. ಒಲೆಯನ್ನು ಕಸಿದ್ರು. ಕೆಲವರು ಅನ್ನ ಮಾಡಿದ್ರೆ ಕೆಲವರು ಸಾರು ಮಾಡಿದ್ರು. ಎಲ್ಲ ಅಡುಗೆ ಆದ ನಂತರ ಕೊಡೆಯ ಕೆಳಗೇನೆ ಕೂತ್ಕೊಂಡು ಊಟ ಮಾಡಿದ್ರು. ಊರಿನ ಜನರೆಲ್ಲರೂ ಒಗ್ಗಟ್ಟಿನಿಂದ ಈ ರೀತಿ ಅಡಿಗೆ ಮಾಡಿ ತಿನ್ನೋದನ್ನ ನೋಡಿದ್ರೆ ಎಷ್ಟೊಂದು ಸಂತೋಷ ಆಗ್ತಾ ಇದೆ. ನಾವೆಲ್ಲರೂ ಒಟ್ಟಿಗೆ ಇದ್ದೀವಿ. ಈ ಪ್ರವಾಹ ಬಂದ ಕಾರಣ ಊರಿನ ಜನರೆಲ್ಲ ಒಗ್ಗಟ್ಟಿನಿಂದಿದ್ದಾರೆ. ಈ ಪ್ರವಾಹ ಮಾತ್ರ ಬರದಿದ್ರೆ ಊರಿನ ಜನರೆಲ್ಲ ದೂರ ದೂರನೇ ಇದ್ದು ಅವರವರ ಕೆಲಸನ ಮಾಡ್ತಾ ಇದ್ರು. ಹೌದಪ್ಪ, ನೀವ್ ಹೇಳೋದೇನೋ ಸರಿನೇ. ಈ ಮಂತ್ರದ ಕೊಡೆಯಿಂದನೇ ನಾವೆಲ್ಲ ಒಗ್ಗಟ್ಟಿನಿಂದ ಇದ್ದೀವಿ ಈ ದಿನ. ಊರಿನ ಜನರೆಲ್ಲರೂ ಯಾವಾಗಲೂ ಅವರವರ ಬಗ್ಗೆನೇ ಆಲೋಚನೆ ಮಾಡ್ತಾರೆ. ಇನ್ ಮುಂದೆ ಎಲ್ಲರೂ ಸೇರಿ ಊರಿಗೋಸ್ಕರ ಆಲೋಚನೆ ಮಾಡೋಣ. ಮುಂದಿನ ದಿನಗಳಲ್ಲಿ ಈ ರೀತಿ ಪ್ರವಾಹ ಬರದ ಹಾಗೆ ಏನಾದ್ರೂ ಮುಂದಾಲೋಚನೆ ಮಾಡ್ಬೇಕು. ತುಂಬಾ ಒಳ್ಳೆ ವಿಚಾರ ಹೇಳಿದ್ರಮ್ಮ. ಈ ಊರಿಗೆ ದೊಡ್ಡ ಮನುಷ್ಯನಾಗಿ ಈ ಊರೊಳಗೆ ಪ್ರವಾಹ ಬಂದಾಗ ಏನು ಮಾಡಲು ಸಾಧ್ಯವಾಗದೆ ಹಾಗೆ ನಿಂತಿದ್ದೀನಿ. ಮಳೆ ಬಂದಾಗ ನೀರು ಊರೊಳಗೆ ನಿಲ್ಲದ ಹಾಗೆ ಒಳಚರಂಡಿ ವ್ಯವಸ್ಥೆಯನ್ನು ಮಾಡ್ತೀನಿ. ಈ ಊರನ್ನು ನಾನೇ ಮುಂದೆ ನಿಂತು ಸರಿಪಡಿಸ್ತೀನಿ. ಈ ಊರು ಪ್ರವಾಹದಿಂದ ಕೊಚ್ಚಿಕೊಂಡು ಹೋಗದ ಹಾಗೆ ಈ ಊರಿಗೆ ದೊಡ್ಡ ತಡೆಗೋಡೆಯನ್ನ ಹಾಕಿಸ್ತೀನಿ. ಹೌದೌದು, ಹೀಗೆ ವ್ಯರ್ಥವಾಗುವಂತಹ ನೀರನ್ನು ಒಂದು ಕಡೆ ಶೇಖರಣೆ ಮಾಡಿ ಇಡ್ಬೋದು. ಆ ನೀರು ಮುಂದಿನ ದಿನಗಳಲ್ಲಿ ನಮಗೂ ಕೂಡ ಉಪಯೋಗ ಆಗುತ್ತೆ. ಮುಂದಿನ ದಿನಗಳಲ್ಲಿ ನಾವು ಕೂಡ ವ್ಯವಸಾಯ ಮಾಡಬೇಕಂದ್ರೆ ನೀರು ಇಲ್ಲದೆ ಕಷ್ಟಪಡಬೇಕಾದ ಅವಶ್ಯಕತೆ ಎನ್ನುವುದೇ ಇಲ್ಲ.
ಹೀಗೆ ವೀರಯ್ಯನ ಮಾತು ಕೇಳಿ ಎಲ್ಲರೂ ಕೈ ಚಪ್ಪಾಳೆಯನ್ನು ತಟ್ಟಿದ್ರು. ಹೀಗೆ 3 ದಿನಗಳ ಕಾಲ ಊರಿನ ಜನರೆಲ್ಲ ಆ ಕೊಡೆಯ ಕೆಳಗಡೆನೆ ಅಡಿಗೆ ಮಾಡಿ ಎಲ್ಲರೂ ಕೂಡ ಅಲ್ಲೇ ಮಲಗಿ ನಿದ್ರೆಯನ್ನು ಮಾಡಿದ್ರು. ಹೀಗೆ 3 ದಿನಗಳ ಕಾಲ ಮಳೆ ನಿಧಾನವಾಗಿ ಕಡಿಮೆಯಾಯಿತು. ಊರೊಳಗೆ ಇರುವಂತಹ ನೀರೆಲ್ಲ ಖಾಲಿಯಾಯಿತು. ಆದರೆ ವೆಣ್ಣಿಲ ಹಾಸಿನಿ ಇಬ್ಬರು ನಿಂತು ಮಾಡಿರುವ ಕೆಲ್ಸದ ಬಗ್ಗೆ ತಂದೆ ಕೂಡ ತುಂಬಾ ಹೆಮ್ಮೆ ಪಡ್ತಾ ಇದ್ರು. ಅಪ್ಪ, ಇನ್ನು ನಮ್ ಹೊಲಕ್ಕೆ ಯಾವ ಕಷ್ಟನೂ ಬರುವುದಿಲ್ಲ. ಆ ಗಂಗಾಧರ ಹೇಳಿದ ಹಾಗೆ ಊರನ್ನು ಸರಿಪಡಿಸ್ತಿದ್ದಾರೆ. ಮಳೆ ನೀರು ಹೊಲದಲ್ಲಿ ನಿಲ್ಲದ ಹಾಗೆ ನೀರು ಹೊರಗಡೆ ಹರಿದು ಹೋಗಲು ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದು ಮಾತ್ರ ಅಲ್ಲ, ಪ್ರವಾಹದಲ್ಲಿ ಮುಳುಗಿದ್ದ ನಮಗೂ ಕೂಡ ಮನೆಗೆ ಬೇಕಾದ ಎಲ್ಲ ವಸ್ತುಗಳನ್ನು ಸರ್ಕಾರನೇ ಕೊಡುವ ಹಾಗೆ ಕೂಡ ಮಾಡಿದ್ದಾರೆ. ಆ ವಸ್ತುಗಳಿಂದನೇ ಈ ದಿನ ಎಲ್ಲರೂ ನಾವು ಅಡಿಗೆ ಮಾಡ್ತಾ ಇದ್ದೀವಿ. ಅದು ಮಾತ್ರ ಅಲ್ಲ, ವ್ಯವಸಾಯದಿಂದ ನಷ್ಟ ಬರದ ಹಾಗೆ 2 ಪಟ್ಟು ಲಾಭವನ್ನು ಅಧಿಕವಾಗಿ ಕೊಡ್ತಾರಂತೆ. ನನ್ನ ಹೆಣ್ಮಕ್ಳು ಹೊಲದಲ್ಲಿ ಹೇಗೆ ಕೆಲಸ ಮಾಡ್ತಾರೆ ಅನ್ಕೊಂಡಿದ್ದೆ, ಆದ್ರೆ ಈ ರೀತಿ ಅದೃಷ್ಟನ ತಂದ್ಕೊಡ್ತೀರಾ ಅಂತ ಅನ್ಕೊಂಡಿರ್ಲಿಲ್ಲ. ನಿಮ್ನ ನೋಡಿದ್ರೆ ನನಗೆ ಗರ್ವವಾಗಿದೆ. ಹೀಗೆ ರಂಗಯ್ಯ ತನ್ನ ಮಕ್ಕಳನ್ನು ಮೆಚ್ಚಿಕೊಂಡ್ರು. ಅಂದಿನಿಂದ ವೆಣ್ಣಿಲ ಹಾಸಿನಿ ವ್ಯವಸಾಯವನ್ನು ಮಾಡಿಕೊಂಡು ಸಂತೋಷವಾಗಿ ಜೀವನವನ್ನು ಮಾಡಿದ್ರು. ಮಂತ್ರದ ಕೊಡೆಯ ಸಹಾಯದಿಂದ ಯಾರಿಗೂ ಯಾವ ಕಷ್ಟ ಬಾರದ ಹಾಗೆ ಸಂತೋಷವಾಗಿ ಇದ್ರು. ಪ್ರತಿದಿನದಂತೆ ಅಂದು ಕೂಡ ತನ್ನ ಮುಖವನ್ನು ನೋಡಿಕೊಂಡು ಸಂತೋಷ ಪಡ್ತಾ ಇದ್ರು ವಸುಂಧರ. ತನ್ನ ಮುಖವನ್ನು ನೋಡಿ ಸಂತೋಷ ಪಡ್ತಾ ಇದ್ದ ವಸುಂಧರ ಇದ್ದಕ್ಕಿದ್ದಂಗೆ ತನ್ನ ಮುಖ ಬದಲಾವಣೆಯಾಯಿತು. ಚೀಚಿ, ನನ್ ಮುಖ ಮಾತ್ರ ಚೆನ್ನಾಗಿದ್ರೆ ಸಾಕಾ? ನನ್ ಕೂದ್ಲು ನೋಡಿದ್ರೆ ನನಗೆ ತುಂಬಾ ಬೇಜಾರಾಗ್ತಾ ಇದೆ. ನನ್ ಸ್ಟೂಡೆಂಟ್ಗಳನ್ನ ನೋಡಿದ್ರೆ ಎಷ್ಟೊಂದು ಉದ್ದವಾದ ಕೂದಲು ಇಟ್ಕೊಂಡಿದ್ದಾರೆ. ಅವ್ರ ಕೂದ್ಲನ್ನ ನೋಡಿದ್ರೆ ನಂಗೆ ತುಂಬಾ ಹೊಟ್ಟೆ ಉರಿ ಆಗ್ತಾ ಇದೆ. ಆದ್ರೆ ಏನೀ ದೇವ್ರು ನನಗೆ ಮಾತ್ರ ಇಷ್ಟೇ ಉದ್ದದ ಕೂದಲು ಕೊಟ್ಟಿದ್ದಾನೆ? ಹೀಗೆ ತನಗೆ ಕೂದಲಿಲ್ಲ ಅಂತ ತನ್ನ ಸಣ್ಣ ಕೂದಲನ್ನು ನೋಡಿ ದುಃಖ ಪಡ್ತಾ ಕಾಲೇಜಿಗೆ ಟೈಮ್ ಆಯ್ತು ಅಂತ ಅವಸರ ಅವಸರದಿಂದ ಮನೆಯಿಂದ ಹೊರಟು ತನ್ನ ಕೂದಲು ಯಾರಿಗೆ ಕಾಣದ ಹಾಗೆ ಹೋಗ್ತಾ ಇದ್ರು. ಆಗ ಪಕ್ಕದ ಮನೆಯ ಗಂಡಸು ಹಿಂದೆನೇ ಬರ್ತಾ ಇದ್ದ. ಏನು, ನನ್ನ ಹಿಂದೆ ಬರ್ತಾ ಇದ್ದೀಯಾ? ನಿನಗೆ ಎಷ್ಟು ಧೈರ್ಯ ನನ್ನ ಹಿಂದೆ ಬರ್ತಾ ಇದ್ದೀಯಾ? ಇಲ್ ನೋಡು, ನನ್ನ ಹಿಂದೆ ಬಂದ್ರೆ ನಾನ್ ಸುಮ್ನೆ ಇರ್ತೀನಾ? ಕೊಟ್ರೆ ಹಲ್ಲೆಲ್ಲ ಉದ್ರೋಗ್ಬೇಕು. Hello hello, excuse me madam, ಏನ್ ಮಾತಾಡ್ತಾ ಇದ್ದೀರಾ? ನೀವು ಮಾತ್ರ ಮಾತಾಡೋದಲ್ಲ, ನಿಮ್ ಹಿಂದೆ ಇರೋರು ಏನ್ ಮಾತಾಡ್ತಾರೆ ಅಂತ ಕೂಡ ಕಿವಿ ಕೊಟ್ಟು ಕೇಳ್ಬೇಕು. ಆ ಏನು ಏನ್ ಮಾತಾಡ್ತೀಯಾ? ಹೆಂಗಸ್ರ ಜೊತೆ ಹೆಂಗೆ ಮಾತಾಡ್ಬೇಕು ಅಂತ ಗೊತ್ತಾಗಲ್ಲ? ನನ್ ಜೊತೆನೇ ಜಗಳಕ್ಕೆ ಬರ್ತಾ ಇದೀಯಾ ನೀನು? ಏನು ನನ್ನ ಗಿಡ್ಡವಾದ ಕೂದ್ಲನ್ನ ನೋಡಿ ನಗ್ಲಿಕ್ಕೆ ಅಂತ ನನ್ನ ಹಿಂದೆ ಬರ್ತಾ ಇದ್ದೀಯಾ? ಈ ರೀತಿಯೆಲ್ಲ ನನ್ನ ಹಿಂದೆ ಬಂದು ನನ್ನ ಕೂದ್ಲನ್ನ ನೋಡಿ ತಮಾಷೆ ಮಾಡಿದ್ರೆ ನಾನು ಆಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಏನಮ್ಮ, ನೀವಿಷ್ಟಕ್ಕೆ ಮಾತಾಡ್ತಾ ಹೋಗ್ತಾ ಇದ್ದೀರಾ? ನೀವು ಹೆಂಗಸ್ರ ಇನ್ನೇನು? ನಿಮ್ಮ ಕೂದ್ಲು ಬಗ್ಗೆ ಯಾರಿವಾಗ ಆಲೋಚನೆ ಮಾಡ್ತಾ ಇರೋದು? ನಮ್ಗೇನ್ ಬೇರೆ ಕೆಲ್ಸ ಇಲ್ವಾ? ನಿಮ್ಮ ಗಿಡ್ಡ ಕೂದಲಿನ ಬಗ್ಗೆ ಮಾತಾಡ್ಲಿಕ್ಕೆ ಇಲ್ಲಿ ಯಾರೂ ಇಲ್ಲ. ಇದೋ ಇದೋ ಇವಾಗ ಹೇಳ್ದೆ ಅಲ್ವಾ ನಂದು ಸಣ್ಣ ಗಿಡ್ಡವಾದ ಕೂದಲು ಅಂತ, ನನಗೆ ಅವಮಾನ ಮಾಡ್ತೀಯಾ? ಇದು ನಾನಿನ್ನ ಸುಮ್ನೆ ಬಿಡಲ್ಲ, ಏನ್ ಮಾಡ್ತೀನಿ ಅಂತ ನೋಡು.
ಅಯ್ಯಯ್ಯೋ, ಸಾಕು ನಿಲ್ಸಮ್ಮ, ನಾನ್ ನಿನ್ ಬೆನ್ನ ಹಿಂದೆ ಬಂದಿದ್ದು ಅದು ಆ ಇಡ್ಲಿ ಅಂಗಡಿಗೆ ಹೋಗ್ಲಿಕ್ಕೆ, ಅದ್ನ ಬಿಟ್ಟು ನಿನ್ನ ಗಿಡ್ಡವಾದ ಕೂದಲಿನ ಬಗ್ಗೆ ಮಾತಾಡ್ಲಿಕ್ಕೆ ಕಮೆಂಟ್ ಕೊಡ್ಲಿಕ್ಕಲ್ಲ. ಹೀಗೆ ರವಿ ವಸುಂಧರನ ನೋಡಿ ಕೈ ಮುಗ್ದು ಅಲ್ಲಿಂದ ಹೊರಟು ಹೋದ. ರವಿ ಹೋದ ನಂತರ ಅವನನ್ನು ಹಿಂದೆಯಿಂದ ನೋಡಿ ವಸುಂಧರ ತುಂಬಾನೇ ಕೋಪಪಟ್ಲು. ನನ್ನನ್ನೇ ನೋಡಿ ತಮಾಷೆ ಮಾಡ್ತೀಯಾ? ಇರೋ, ನಾನ್ ಯಾರು ಅಂತ ನಿನ್ಗೆ ತೋರಿಸ್ತೀನಿ. ನನ್ನ ಗಿಡ್ಡವಾದ ಕೂದಲನ್ನು ನೋಡಿ ಕಾಮೆಂಟ್ ಮಾಡ್ಕೊಂಡು ಹೋಗ್ತಾ ಇದೀಯಾ, ನನ್ನ ಹತ್ರನೇ ಬರ್ತೀಯಾ? ನಾನ್ ಯಾರು ಅಂತ ತೋರಿಸ್ತೀನಿ ಇರೋ. ಹೀಗೆ ವಸುಂಧರ ಮೇಡಮ್ ಸ್ವಲ್ಪ ದೂರ ನಡ್ಕೊಂಡೋದ್ರು. ಅಷ್ಟರಲ್ಲಿ ಕಾಲೇಜ್ ಕೂಡ ಬಂತು. ಕಾಲೇಜಲ್ಲಿ ರಂಗ ಗೋಪಾಲ್ ನಗ್ತಾ ಇದ್ರು. ಅವರು ವಸುಂಧರ ಮೇಡಮ್ ಅನ್ನು ನೋಡಿ ನಗುತ್ತಾ ಅವರನ್ನು ಕಂಡ ತಕ್ಷಣ ನಗುವನ್ನು ನಿಲ್ಸಿದ್ರು. ಅವರನ್ನು ನೋಡಿದ ತಕ್ಷಣ ವಸುಂಧರ ಮೇಡಮಿಗೆ ತುಂಬಾನೇ ಕೋಪ ಬಂತು. ಬಂಡ್ರು, ನಿಮ್ಗೆ ನಾನು ಯಾರು ಅಂತ ತೋರಿಸ್ತೀನಿ, ನನ್ನನ್ನೇ ನೋಡಿ ನಗ್ತೀರಾ? ಪಾಠ ಮಾಡುವಾಗ ಇದೇ ನಿಮ್ಗೆ ಇರಿ. ಹೀಗೆ ವಾರ್ನಿಂಗ್ ಮಾಡಿ ಹೊರಟು ಹೋದ್ರು ವಸುಂಧರ. ಅದನ್ನು ನೋಡಿ ರಂಗ ಬಾಲು ಇಬ್ರು ಭಯಪಡ್ತಾ ಇದ್ರು. ಅಯ್ಯೋ, ಏನೋ ಇದು ಹೀಗೆ ನಡೆದೋಯ್ತು. ಕಾಲೇಜಲ್ಲಿರುವ ಉಳಿದ ಟೀಚರ್ಗಳೇ ಬೇರೆ, ಈ ವಸುಂಧರ ಮೇಡಮೇ ಬೇರೆ. ಅಯ್ಯೋ, ನಮ್ಮನ್ನ ಇನ್ನು ಏನ್ ಮಾಡ್ತಾರೆ ಅಂತ ಗೊತ್ತಾಗ್ತಾ ಇಲ್ಲ, ತುಂಬಾ ಭಯ ಆಗ್ತಾ ಇದೆ. ಏಯ್ ಇರ್ಲಿ ಕಣೋ, ನಾವೇನ್ ತಪ್ಪು ಮಾಡ್ದೋ? ನಗ್ತಾ ಇದ್ದೋ ಅಷ್ಟೇ ತಾನೇ. ನಗದೆಲ್ಲ ಒಂದು ತಪ್ಪ? ನಾವೇನ್ ತಪ್ಪು ಮಾಡಿಲ್ಲ. ಅಯ್ಯೋ, ನಾವು ಮಾಡಿದ್ದೇ ತಪ್ಪು ಕಣೋ, ನಾವು ನಗ್ತಾ ಇದ್ದ ಅಲ್ವಾ, ಅದೇ ತಪ್ಪು. ಅವ್ರು ಬರ್ತಾ ಇದ್ದಾರೆ ಅಂದ್ರೆ 1 ಕಿಲೋಮೀಟರ್ ದೂರದಲ್ಲೇ ನಗದೇ ಇರೋರು ಎಷ್ಟೋ ಜನ ಇದ್ದಾರೆ. ಅವ್ರನ್ನ ನೆನ್ಸ್ಕೊಂಡ್ರೆ ಭಯ ಆಗ್ತಿದೆ, ಇನ್ನೇನ್ ಪನಿಷ್ಮೆಂಟ್ ಕೊಡ್ತಾರೋ. ಹೀಗೆ ರಂಗ ಬಾಲು ಅದ್ರ ಬಗ್ಗೆ ಆಲೋಚನೆ ಮಾಡ್ಕೊಂಡು ಇರುವಾಗ ಅಲ್ಲಿಗೆ ವೆಣ್ಣಿಲಾ ಹಾಸಿನಿ ಬಂದ್ರು. ನಡೆದ ವಿಚಾರವನ್ನೇಳಿದ. ಈ ಬಡವ ಮೇಡಮ್ ಬರ್ತಾ ಇದ್ದಂಗೆ ನಗ್ತಾ ಇದ್ದ, ಆ ಮೇಡಮ್ ನಮ್ಗೆ ವಾರ್ನಿಂಗ್ ಕೊಟ್ಟೋಗಿದ್ದಾರೆ. ಏ ರಂಗ, ಯಾಕೋ ಸುಮ್ನೆ ಭಯಪಡ್ತಿದೀಯಾ? ಅವ್ರು ನಮ್ನ ಏನೂ ಮಾಡಲ್ಲ. ಹೌದಾ? ಯಾಕೆ? ಯಾಕೆ ಅಂದ್ರೆ ಅವ್ರು ನಮ್ ಕ್ಲಾಸಿಗೆ ಪಾಠ ಹೇಳ್ಕೊಡಕ್ಕೆ ಬಂದಾಗಿನಿಂದ ನಮ್ಮ ಕೂದಲನ್ನೇ ನೋಡ್ತಾ ಇರ್ತಾರೆ. ಯಾಕೆ ಅಂತ ಗೊತ್ತಾ? ಅವರಿಗೆ ಗಿಡ್ಡವಾದ ಕೂದ್ಲು, ನಮ್ಮ ಉದ್ದವಾದ ಕೂದ್ಲನ್ನು ನೋಡಿದ್ರೆ ಅವರಿಗೆ ಆಸೆ. ಹೌದು, ಅವರ ಕಣ್ಣಿಗೆ ನಮ್ ಜಡೆ ಕಾಣದ ಹಾಗೆ ಏನೇನೋ ಮಾಡ್ತೀವಿ, ಆದ್ರೂ ಕೂಡ ಹೇಗಾದ್ರೂ ನಮ್ ಜಡೆನ ನೋಡಿ ಅದ್ರ ಬಗ್ಗೆ ಏನಾದ್ರೂ ಕೇಳ್ತಾ ಇರ್ತಾರೆ. ಹೌದಾ? ಹಾಗಾದ್ರೆ ನಾವದ್ನ ನೋಡ್ಲೇ ಇಲ್ಲ. ಹೌದೌದು, ನೋಡ್ಲಿಲ್ಲ ಅಲ್ವಾ? ಇವತ್ತು ಗಮನಿಸಿ ಆ ಮೇಡಮ್ ಕಣ್ಣು ಯಾವ್ದ್ರ ಮೇಲೆ ಇರುತ್ತೆ ಅಂತ. ಹಾ ಸರಿ ಸರಿ, ಇವತ್ತು ಅವ್ರ ಸಂಗತಿ ಏನು ಅಂತ ನೋಡೋಣ ಬನ್ನಿ. ಹೀಗೆ ಅವರು 4 ಜನ ಕ್ಲಾಸ್ ರೂಮಿಗೆ ಹೋಗೋಣ ಅಂತ ತೀರ್ಮಾನ ಮಾಡಿ ಕ್ಲಾಸ್ ರೂಮಿಗೆ ಬಂದ್ರು. ಅವರು ಕ್ಲಾಸ್ ರೂಮಿಗೆ ಬರುವಷ್ಟರಲ್ಲಿ ವಸುಂಧರ ಮೇಡಮ್ ಕೈಯಲ್ಲಿ ಬೆತ್ತ ಇಟ್ಕೊಂಡು ಅವರಿಗೋಸ್ಕರ ಕಾಯ್ತಾ ಇದ್ರು. ಆ 4 ಜನ ಕೂಡ ವಸುಂಧರ ಮೇಡಮ್ ಅನ್ನು ನೋಡಿ ತುಂಬಾನೇ ಭಯಪಡ್ತಾ ಇದ್ರು.
ನೀವಿವಾಗ ನನ್ ಮುಂದೆ ಬಂದಿದ್ದೀರಾ, ಇವಾಗ ಇಲ್ಲಿಂದ ತಪ್ಪಿಸ್ಕೊಂಡು ಓಡ್ಬೇಕು ಅಂದ್ರೆ ನಾನ್ ಸುಮ್ನೆ ಇರ್ತೀನಾ? ಮೊದ್ಲು ನನ್ ಮುಂದೆ ಬನ್ನಿ. ಅಯ್ಯೋ ಮೇಡಮ್, ನಮ್ಮ ಅಮ್ಮನಿಗೆ ನಾನೊಬ್ನೇ ಮಗ, ನನ್ನ ಏನು ಮಾಡ್ಬೇಡಿ. ಇವರಿಗೆ ಏನ್ ಮಾಡ್ಬೇಕು ಅಂತ ಇದ್ದೀರೋ ಮಾಡ್ಕೊಳ್ಳಿ. ಅಯ್ಯೋ ಬಡವ, ಮಿತ್ರ ದ್ರೋಹಿ, ಯಾಕೋ ನಮ್ಮನ್ನ ಹಿಂಗೆ ಸಿಕ್ಸಾಕ್ಸ್ತಾ ಇದ್ದೀಯಾ? ಅಯ್ಯೋ ಮೇಡಮ್, ನಾವು ನಿಮ್ ಬಗ್ಗೆ ಏನೂ ಮಾತಾಡ್ಲಿಲ್ಲ. ದಯವಿಟ್ಟು ಈ ಬಡವನ ಮಾತು ಕೇಳ್ಬೇಡಿ, ನಮ್ಮನ್ನ ಕಾಪಾಡಿ. ಆ ಸಾಕು ಸಾಕು, ನೀವೆಲ್ರೂ ಬಾಯಿ ಮುಚ್ಚಿ. ಮೊದ್ಲು ಈ ಕಾಲೇಜ್ನ 3 ರೌಂಡ್ ಹೊಡೆದು ಬನ್ನಿ. ಅಯ್ಯೋ ದೇವ್ರೇ, ಬೆಳಿಗ್ಗೆನೆ ನಮ್ಮಮ್ಮ ದೋಸೆ ಮಾಡಿ ಕೊಡ್ತೀನಿ ಅಂತ ಹೇಳಿದ್ರು. ನಾನು ತಿಂದು ಬದ್ನ ಅದನ್ನ ಕೂಡ ತಿನ್ನದೆ ಹಾಗೇ ಬಂದೆ. ಇವಾಗ ಕಾಲೇಜ್ನ 3 ರೌಂಡ್ ಹೊಡಿಯೋಷ್ಟ್ರಲ್ಲಿ ತಲೆ ತಿರುಗ್ಬಿಡುತ್ತೆ. ಅಯ್ಯೋ ಮೇಡಮ್, ನಮ್ಮ ಪರಿಸ್ಥಿತಿ ಕೂಡ ಹಾಗೇನೇ ಇದೆ. ದಯವಿಟ್ಟು ನಮ್ಮನ್ನು ಕ್ಷಮಿಸಿ ಮೇಡಮ್. ಹೀಗೆ ರಂಗ ಗೋಪಾಲ್ ಬೇಡ್ಕೊಳ್ತಾ ಇದ್ರೆ ವಸುಂಧರ ಮೇಡಮ್ ಅವರಿಗೆ ಹೊಡಿತಾ ಇದ್ರು. ಹೀಗೆ ಏಟು ತಿಂದ ನಂತರ ಅವರು ಇಬ್ಬರು ಬಂದು ಕೂತ್ಕೊಂಡ್ರು. ಹೀಗೆ ವಸುಂಧರ ಮೇಡಮ್ ಅವರಿಗೆ ಪಾಠ ಹೇಳಿಕೊಡಲು ಆರಂಭಿಸಿದ್ರು. ಪಾಠವನ್ನು ಹೇಳಿಕೊಡ್ತಾ ಇರುವಾಗ ಹಾಸಿನಿ ವೆಣ್ಣಿಲನ ಕೂದಲ ಮೇಲೆ ಅವರ ಕಣ್ಣು ಬಿತ್ತು. ಅವರ ಕೂದಲನ್ನೇ ನೋಡ್ತಾ ಇದ್ರು. ನೀವು ಕಾಲೇಜು ಅನ್ಕೊಂಡಿದ್ದೀರಾ ಅಥವಾ ನಿಮ್ ಮನೆ ಅನ್ಕೊಂಡಿದ್ದೀರಾ? ಏನ್ ತಿಳ್ಕೊಂಡಿದ್ದೀರಾ? ಮೇಡಮ್ ಏನಾಯ್ತು ಮೇಡಮ್? ಹೌದು, ಈ ರೀತಿ ನೀವು ಕಾಲೇಜಿಗೆ ಬಂದ್ರೆ ಹೇಗೆ? ಇದನ್ನ ನೀವು ಕಾಲೇಜು ಅನ್ಕೊಂಡಿದ್ದೀರಾ ಅಥವಾ ನಿಮ್ ಮನೆ ಅನ್ಕೊಂಡಿದ್ದೀರಾ? ನಿಮ್ಮ ಇಷ್ಟ ಬಂದಂಗೆ ತಲೆ ಬಾಚ್ಕೊಂಡ್ ಬಂದಿದ್ದೀರಾ? ಈ ರೀತಿ ತಲೆ ಬಾಚ್ಕೊಂಡ್ ಬರೋದ್ರಲ್ಲಿ ತಪ್ಪೇನಿದೆ ಮೇಡಮ್? ಅಯ್ಯೋ ಸಾಕು ಸುಮ್ನೇರೆ, ಏನಾದ್ರೂ ಕೇಳ್ಬಿಡುತ್ತೆ. ಅಕ್ಕ ಕೇಳಿದ್ರೆ ಕೇಳಲಿ ಅಕ್ಕ, ನಾವ್ಯಾಕೆ ಭಯಪಡ್ಬೇಕು? ಇವ್ರು ಯಾವಾಗ್ಲೂ ಹೀಗೇನೆ. ಇನ್ನೇನಕ್ಕ, ಯಾವಾಗ್ಲೂ ಏನಾದ್ರೂ ಹೇಳ್ತಾನೆ ಇರ್ತಾರೆ. ಏಯ್, ಏನೇ ಮಾತಾಡ್ತಿದೀಯಾ? ನೀನೊಂದು ಸ್ಟೂಡೆಂಟ್ ರೀತಿ ಮಾತಾಡ್ತಾ ಇದ್ದೀಯಾ? ಏನೋ ಜಗಳಕ್ಕೆ ಬರೋಳ್ ರೀತಿ ಮಾತಾಡ್ತಾ ಇದೀಯಾ? ನಾಳೆಯಿಂದ ಹೀಗೆ ಉದ್ದವಾದ ಕೂದ್ಲುನ ಬಿಟ್ಕೊಂಡ್ ನನ್ ಮುಂದೆ ಬರ್ಲೇಬಾರ್ದು. ಮಡ್ಚಿ ಜಡೆ ಹಾಕಿ ಕಟ್ಕೊಂಡ್ ಬಾ. ಸ್ಟೂಡೆಂಟ್ ಅಂದ್ರೆ ಹೇಗಿರ್ಬೇಕು ಅಂತ ಗೊತ್ತಿಲ್ವಾ? ಇನ್ ಮುಂದೆ ನಾಳೆಯಿಂದ ಈ ರೀತಿ ಬಂದ್ರೆ ಆಮೇಲೆ ನಾನ್ ನಿನ್ನ ಸುಮ್ನೆ ಬಿಡೋದಿಲ್ಲ ನೋಡ್ಕೋ. ಹೀಗೆ ವಸುಂಧರ ಮೇಡಮ್ ವೆಣ್ಣಿಲಾ ಮತ್ತು ಆಸಿನೀನ ಇಷ್ಟ ಬಂದಂಗೆ ಬೈತಾ ಇದ್ದಂಗೆ ಅಷ್ಟರಲ್ಲಿ ಕಾಲೇಜ್ ಬೆಲ್ ಆಯಿತು. ಹೀಗೆ ಮರುದಿನದಿಂದ ಅಕ್ಕ ತಂಗಿಯರಿಬ್ಬರು ಅವರ ಜಡೆಯನ್ನು ಮಡ್ಚಿ ಕಟ್ಕೊಂಡು ಬರ್ತಾ ಇದ್ರು. ಹೀಗೆ ಬರ ದಾರಿಯಲ್ಲಿ, ಅಕ್ಕ ಏನಕ್ಕ ನೀನು, ಆ ಮೇಡಮ್ ಹೇಳಿದ್ರು ಅಂತ ನಮ್ಮ ಜಡೆ ಚಿಕ್ಕದಾಗಿ ಕಾಣುವ ರೀತಿ ಮಡ್ಚಿ ಕಟ್ಕೊಂಡಿದ್ದೀವಿ. ನೋಡು ಹಾಸಿನಿ, ಆ ಮೇಡಮ್ಗೆ ನಮ್ಮ ಉದ್ದವಾದ ಕೂದ್ಲು ಅಂದ್ರೆ ಇಷ್ಟನೇ ಇಲ್ಲ. ಯಾವಾಗ ನೋಡಿದ್ರು ನಮ್ ಜಡೆನೇ ನೋಡ್ತಾ ಇರ್ತಾರೆ. ನೀನ್ ಯಾಕೆ ಸುಮ್ನೆ ಅವ್ರ ಜೊತೆ ಮಾತಾಡ್ತೀಯ? ಇಲ್ ನೋಡು, ನನ್ ಮಾತ್ ಕೇಳು, ಅವರಿಗೆ ಕೋಪ ಬರುವ ರೀತಿ ಮಾತಾಡ್ಲೇಬೇಡ. ಹೀಗೆ ಭಯಪಡ್ತಿದ್ರೆ ಹೇಗಕ್ಕ? ಅವ್ರ ಕೂದಲನ್ನ ನೋಡಿ ನಾವು ಕೂಡ ನಮ್ಮ ಕೂದಲನ್ನು ಕತ್ತರಿಸ್ಕೊಳ್ಬೇಕಾ? ಹಾಗೆಲ್ಲ ನೀನು ಏನೂ ಆಲೋಚನೆ ಮಾಡ್ಬೇಡ, ಸುಮ್ನಿರು. ಅಲ್ ನೋಡು ಕಾಲೇಜ್ ಬರ್ತಾ ಇದೆ, ಏನ್ ಮಾತಾಡದೆ ಬಾ. ಹೀಗೆ ವೆಣ್ಣಿಲಾ ಹಾಸಿನಿ ಕ್ಲಾಸ್ ರೂಮ್ ಒಳಗೆ ಬಂದ್ರು. ಅಲ್ಲಿ ರಂಗ ಮತ್ತು ಗೋಪಾಲ್ ಇದ್ರು. ಅವರು ಜಡೆಯನ್ನು ಚಿಕ್ಕದಾಗಿ ಕಟ್ಕೊಂಡ್ ಬಂದಿರೋದ್ನ ನೋಡಿ ಅವರಿಬ್ಬರು ನಗ್ತಾ ಇದ್ರು. ಅಷ್ಟರಲ್ಲಿ ವಸುಂಧರ ಮೇಡಂ ಬಂದ್ರು. ಅವರಿಬ್ಬರು ನಗುವುದನ್ನು ನೋಡಿ ಅವರಿಗೆ ಕೋಪ ಬಂತು. ಏಯ್, ಏನ್ರೋ ನಿಮ್ ಗಲಾಟೆ? ನೀವೇನ್ ಸಣ್ಣ ಮಕ್ಳ? ಅವ್ರನ್ನ ನೋಡಿ ನೀವ್ಯಾಕೆ ನಗ್ತಾ ಇದ್ದೀರಾ?
ಮೇಡಮ್, ನಾನೇನಲ್ಲ ಮೇಡಮ್, ಅವನೇ ಅವ್ರ ಜಡೆ ನೋಡಿ ನಗ್ತಾ ಇರೋದು. ಏಯ್ ಸಾಕು, ಬಾಯಿ ಮುಚ್ಚೋ. ನೀವಿಬ್ರು ದೊಡ್ಡ ಕಳ್ಳರು ಅಂತ ನಂಗೆ ಚೆನ್ನಾಗ್ ಗೊತ್ತು. ನೀವಿಬ್ರು ಹೋಗಿ ಕಾಲೇಜ್ನ 4 ರೌಂಡ್ ಹೊಡೆದು ಬನ್ನಿ. ಅಯ್ಯೋ ಮೇಡಮ್, ನೀವು ಹೇಳುವ ಹಾಗೆ ನಾವು ಯಾವ ತಪ್ಪು ಮಾಡ್ಲಿಲ್ಲಲ್ಲ ಮೇಡಮ್. ಅಯ್ಯೋ ಬಡವ, ಆ ಬಾಯಿಗೆ ದೊಡ್ಡ ಬೀಗ ಹಾಕೋ. ಮೊದ್ಲು ಮೇಡಮು 4 ಸುತ್ತು ಅಂತ ಹೇಳಿದ್ರು, ನೀನು ಜಾಸ್ತಿ ಮಾತನಾಡಿದ ತಕ್ಷಣ 5 ಸುತ್ತು ಹೇಳ್ಬಿಟ್ರು. ಹೀಗೆ ಮೇಡಮ್ ಹೇಳಿದ್ರಿಂದ ರಂಗ, ಗೋಪಾಲ್ ಇಬ್ಬರು ಕಾಲೇಜಿನ ಸುತ್ತಕ್ಕೆ ಅಂತ ಹೋದ್ರು. ಮತ್ತೆ ಅವರ ಕಣ್ಣು ವೆಣ್ಣಿಲ ಹಾಸಿನಿ ಕೂದಲಿನ ಮೇಲೆ ಬಿತ್ತು. ಅಯ್ಯೋ, ನಿಮ್ ಜುಟ್ಟಲ್ಲಿ ಏನೋ ಕಾಣ್ತಾ ಇದೆ. ಓ ಏನಾ? ಚೀಚಿ, ಏನ್ ಮಕ್ಳೇ ನೀವು, ಏನೆಲ್ಲ ಹೀಗೆ ಕಾಲೇಜಿಗೆ ತಂದು ಬಿಡ್ತೀರಾ? ಅಯ್ಯೋ ಮೇಡಮ್, ನಮ್ ಕೂದ್ಲಲ್ಲಿ ಏನಿಲ್ಲ. ಹೌದು ಮೇಡಮ್, ನಮಗೆ ಇದುವರೆಗೂ ಕಂಡಿಲ್ಲ, ನಿಮಗ್ ಮಾತ್ರ ಹೇಗೆ ಕಾಣ್ತಾ ಇದೆ? ಇಲ್ ನೋಡ್ರೆ, ಪುನಃ ಪುನಃ ನನ್ಗೆ ಎದುರುತ್ರ ಮಾತಾಡ್ಬೇಡಿ. ಹೀಗೆ ಏನು ತುಂಬಿಕೊಂಡು ಕಾಲೇಜಿಗೆಲ್ಲ ಬರ್ಬಾರ್ದು. ಹೀಗೇನೆ ಏನಿದ್ರೆ ನಿಮ್ ಕೂದ್ಲನ್ನ ಕತ್ತರಿಸ್ತೀನಿ ಹಾಗೆ ಅಂತ ಕೈಯಲ್ಲಿ ಕತ್ತರಿನ ಇಟ್ಕೊಂಡ್ರು. ವಸುಂಧರ ವರ್ತನೆ ನೋಡಿ ಮಕ್ಳು ತುಂಬಾ ಬೇಜಾರ್ ಮಾಡ್ಕೊಂಡ್ರು. ನೋಡಿ ಮೇಡಮ್, ನೀವು ಮಾಡೋದು ತಪ್ಪು. ಹೌದು ಮೇಡಮ್, ನಮ್ಗೆ ಉದ್ದವಾದ ಕೂದಲಿದೆ ಅಂತ ತಾನೇ ನೀವು ಈ ರೀತಿ ಮಾಡ್ತಾ ಇರೋದು. ಮೊದ್ಲಿಂದನೇ ನಮ್ಮ ಕೂದಲ ಮೇಲೆ ನಿಮಗೆ ಒಂದು ಕಣ್ಣಿತ್ತು, ನಮ್ಗೆ ಗೊತ್ತು. ದಯವಿಟ್ಟು ಹಾಗೆ ಮಾಡ್ಬೇಡಿ ಮೇಡಮ್. ಚೀಚಿ, ನೀವೇನು ಈ ರೀತಿ ಕೆಟ್ಟದಾಗಿ ಆಲೋಚನೆ ಮಾಡ್ತಾ ಇದ್ದೀರಾ? ನಾನೇನ್ ನಿಮ್ ಕೂದಲು ಸುಮ್ನೆ ಕಟ್ ಮಾಡೋಕ್ಕೆ ಬಂದಿದ್ದೀನಾ? ನಿಮ್ ತಲೆಯಲ್ಲಿ ತುಂಬಾ ಏನಿದೆ ಅಲ್ವಾ? ನಿಮ್ಮ ಏನು ಪಕ್ಕದವರಿಗೂ ಬರುತ್ತೆ, ಯಾಕೆ ನನ್ ತಲೆಗೂ ಬರ್ಬೋದು. ಅದಕ್ಕೇನೆ ಎಲ್ಲರ ಒಳ್ಳೇದಕ್ಕೋಸ್ಕರ ಹೀಗೆ ಮಾಡ್ತಾ ಇದ್ದೀನಿ. ನಾನು ಹೇಳಿದ್ನ ಕೇಳಿ, ನಾನು ಹೇಳಿದಷ್ಟು ಮಾಡಿ. ಹೀಗೆ ವಸುಂಧರ ಮೇಡಮ್ ಕೈಯಲ್ಲಿ ಕತ್ರಿನ ಇಟ್ಕೊಂಡು ಬರುವಾಗ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಹೆದರಿ ಹೋದ್ರು. ಅವರಿಬ್ಬರು ಮೇಡಮ್ ಕೈಯಿಂದ ತಪ್ಪಿಸ್ಕೊಂಡು ಹೊರಟು ಹೋದ್ರು. ಹೀಗೆ ಆ ದಿನ ಮನೆಯಲ್ಲಿ ನಿದ್ರೆ ಬರ್ಲಿಲ್ಲ. ಅಕ್ಕ, ಆ ವಸುಂಧರ ಮೇಡಮ್ಗೆ ಏನಾದ್ರೂ ಮಾಡ್ಬೇಕು. ದಿನದಿಂದ ದಿನಕ್ಕೆ ಅವರ ಅಟ್ಟಹಾಸ ಜಾಸ್ತಿ ಆಗ್ತಿದೆ. ಸರಿ, ಹಾಗಾದ್ರೆ ನನ್ ಜೊತೆ ಬಾ. ಎಲ್ಲಿಗಕ್ಕ? ಮೊದ್ಲು ನನ್ ಜೊತೆ ಬಾ. ಹೀಗೆ ವೆಣ್ಣಿಲ ಆಸನಿನ ಕರ್ಕೊಂಡು ವಸುಂಧರ ಮೇಡಮ್ ಮನೆಗೆ ಹೋದ್ಲು. ಹೀಗೆ ನಿಧಾನವಾಗಿ ಅವರ ಮನೆಗೆ ಹೋಗಿ ಅವರು ಮಲಗಿರುವಾಗ ಅವರಿಗೆ ಮೊಟ್ಟೆ ಒಡೆದ್ಲು. ಯಾರಿಗೆ ಗೊತ್ತಿಲ್ಲದೆ ಮತ್ತೆ ತಿರುಗಿ ಮನೆಗೆ ಹೊರಟು ಬಂದ್ರು. ಮರುದಿನ ಬೆಳಿಗ್ಗೆ ಅವರು ಕ್ಲಾಸ್ ರೂಮಿಗೆ ಏನೂ ತಿಳಿಯದ ಹಾಗೆ ಬಂದ್ರು. ಆಗ ಕ್ಲಾಸ್ ರೂಮಿಗೆ ಹೊಸ ಟೀಚರ್ ಬಂದ್ರು. ಇಲ್ಲಿ ನೋಡಿ ಮಕ್ಳೇ, ವಸುಂಧರ ಮೇಡಮ್ ಕೆಲ್ಸ ಬಿಟ್ಬಿಟ್ರು. ಸ್ವಲ್ಪ ದಿನಗಳ ನಂತರ ಕಾಲೇಜಿಗೆ ಬರ್ತಾರಂತೆ. ಅದುವರೆಗೂ ನಾನೇ ನಿಮ್ಮ ಕ್ಲಾಸ್ ಟೀಚರ್. ಹೀಗೆ ಹೊಸ ಮೇಡಮ್ ಹೇಳಿದ ತಕ್ಷಣ ವೆಣ್ಣಿಲ ಹಾಸಿನಿ ತುಂಬಾ ಸಂತೋಷಪಟ್ರು. ಅಕ್ಕ, ನೀನ್ ಸೂಪರ್ ಅಕ್ಕ, ನಿನ್ನ ಐಡಿಯಾ ತುಂಬಾ ಸೂಪರ್ ಆಗಿದೆ. ಹೇಗಕ್ಕ ಇಷ್ಟ್ ಚೆನ್ನಾಗಿ ಆಲೋಚನೆ ಮಾಡ್ದೆ? ಅದೆಲ್ಲ ಬಿಡು, ಇನ್ನು ಸ್ವಲ್ಪ ದಿನಕ್ಕೆ ನಾವು ಸಂತೋಷವಾಗಿರ್ಬೋದು. ಅಕ್ಕ, ಇಲ್ಲದಿದ್ರು ಆ ಮೇಡಮ್ಗೆ ಹಾಗೇನೇ ಆಗ್ಬೇಕಕ್ಕ. ನಮ್ಮ ಉದ್ದವಾದ ಕೂದಲನ್ನ ನೋಡಿ ಎಷ್ಟೊಂದು ನಗ್ತಾ ಇದ್ದಾರೆ, ಹಾಗೆ ಆಗ್ಬೇಕು. ಒಳ್ಳೇದಾಯ್ತು ನೀನ್ ಮಾಡಿದ್ದು. ಸರಿ ಕಣೆ, ಆ ವಿಷಯ ಯಾರಿಗೂ ಗೊತ್ತಾಗ್ಬಾರ್ದು. ಸರಿ ಅಕ್ಕ. ಹೀಗೆ ವಸುಂಧರ ಹಾಸಿನಿ ಅಂದಿನಿಂದ ತುಂಬಾ ಚೆನ್ನಾಗಿ ಓದಲಾರಂಭಿಸಿದ್ರು. ಅವರ ಗಮನ ಮೊತ್ತ ವಿದ್ಯಾಭ್ಯಾಸದ ಬಗ್ಗೆನೇ ಇತ್ತು. ರಂಗ ಗೋಪಾಲ್ ಕೂಡ ವಸುಂಧರ ಮೇಡಂ ಬರದಿಲ್ಲ ಅಂತ ತುಂಬಾನೇ ಸಂತೋಷಪಟ್ರು.